ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ಸ್ಯಾಂಡಲ್ವುಡ್ನಲ್ಲಿ ಮದುವೆ ಸಂಭ್ರಮ ಜೋರಾಗ್ತಿದೆ. ಒಬ್ಬರಾದ ಮೇಲೆ ಒಬ್ಬರು ಹಸೆಮಣೆ ಏರ್ತಿದ್ದಾರೆ. ಕೆಲ ದಿನಗಳ ಹಿಂದಷ್ಟೇ ನಟಿ ದೀಪಿಕಾ ದಾಸ್ ಹಸೆಮಣೆ ಏರಿದ್ರು. ಇದರ ಬೆನ್ನಲ್ಲೇ ಈಗ ಸ್ಯಾಂಡಲ್ವುಡ್ ನಟಿ ಟಗರು ಪುಟ್ಟಿ ಅಂತಾನೆ ಕರೆಸಿಕೊಳ್ತಿರೋ manvitha ಕಾಮತ್ ಹಸೆಮಣೆ ಏರೋದಕ್ಕೆ ಸಜ್ಜಾಗಿದ್ದಾರೆ. ಕೆಲ ಸಿನಿಮಾಗಳಲ್ಲಿ ಬ್ಯುಸಿಯಾಗಿರೋದರ ಮಧ್ಯೆ ಜೀವನದ ಸೆಕೆಂಡ್ ಇನ್ನಿಂಗ್ಸ್ಗೆ ಬಲಗಾಲಿಡೋದಕ್ಕೆ ಸಿದ್ಧರಾಗಿದ್ದಾರೆ. ಅಷ್ಟೇ ಅಲ್ಲ, ಈಗಾಗಲೇ ಮದುವೆ ದಿನಾಂಕ ಕೂಡ ನಿಗದಿಯಾಗಿದ್ದು ಆಪ್ತರಿಗೆ ಮದುವೆ ಊಟ ಹಾಕಿಸಲಿದ್ದಾರೆ. ಹಾಗಾದ್ರೆ manvitha ಮದುವೆ ಆಗ್ತಾ ಇರುವ ಹುಡುಗ ಯಾರು, ಏನ್ ಕೆಲಸ ಮಾಡ್ಕೊಂಡಿದ್ದಾರೆ, ಇದೆಲ್ಲದರ ಬಗ್ಗೆ ಸ್ವತಃ manvitha ಅವರೇ ಮಾಹಿತಿ ಹಂಚ್ಕೊಂಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ manvitha ಕನ್ನಡ ಸಿನಿಮಾ ರಂಗದ ಪ್ರತಿಭಾನ್ವಿತ ನಟಿ. ದುನಿಯಾ ಸೂರಿ ನಿರ್ದೇಶನದ ಕೆಂಡಸಂಪಿಗೆ ಸಿನಿಮಾ ಮೂಲಕ ಬಣ್ಣದ ಲೋಕಕ್ಕೆ ಬಂದ manvitha ಅದಾದ ಬಳಿಕ ಹಲವು ಸಿನಿಮಾಗಳಲ್ಲಿ ನಟಿಸ್ತಾರೆ. ಚೌಕ, ಕನಕ ಸಿನಿಮಾಗಳಲ್ಲಿ ನಟಿಸಿ ಸೈ ಅನ್ಸ್ಕೊಳ್ತಾರೆ. ಆ ಪೈಕಿ ಟಗರು ಸಿನಿಮಾದಲ್ಲಿನ ಇವರ ನಟನೆ ದೊಡ್ಡ ಮಟ್ಟದಲ್ಲಿ ಹಿಟ್ ಆಗಿತ್ತು. ಈ ಸಿನಿಮಾ ನಟಿ ಮಾನ್ವಿತಾಗೆ ಒಳ್ಳೆ ಬ್ರೇಕ್ ಕೊಟ್ಟ ಸಿನಿಮಾ ಅಂದ್ರೂ ತಪ್ಪಾಗಲ್ಲ. ಈ ಸಿನಿಮಾದಲ್ಲಿ ನಟಿಸಿದ ಕಾರಣದಿಂದಲೇ ಟಗರು ಪುಟ್ಟಿ ಅನ್ನೋ ಹೆಸರು ಸಹ ಬಂತು. ಇದಾದ ಬಳಿಕ ಹಲವು ಸಿನಿಮಾಗಳಲ್ಲೂ ಕಾಣಿಸಿಕೊಂಡ ನಟಿ ಮಾನ್ವಿತಾಗೆ ಹೇಳ್ಕೊಳ್ಳೋ ಮಟ್ಟಿಗೆ ಗೆಲುವು ಸಿಗಲಿಲ್ಲ. ಹೀಗಾಗಿ ಪರಭಾಷೆಗೂ ಹೋಗಿ ಬಂದಿದ್ದಾರೆ. ಸದ್ಯ ಕನ್ನಡ ಮತ್ತು ಮರಾಠಿಯಲ್ಲಿ ನಿರ್ಮಾಣವಾಗಿರುವ ರಾಜಸ್ಥಾನ ಡೈರೀಸ್ ಮತ್ತು ಹ್ಯಾಪಿಲಿ ಮ್ಯಾರಿಡ್ ಸಿನಿಮಾಗಳಲ್ಲಿ ನಟಿಸಿದ್ದು, ಈ ಸಿನಿಮಾ ತೆರೆಗೆ ಬರೋದಕ್ಕೆ ಸಜ್ಜಾಗಿದೆ. ಇದಿಷ್ಟು ನಟಿ manvitha ಅವರ ಸಿನಿಮಾ ಜರ್ನಿ. ಹೀಗೆ ಬಣ್ಣದ ಬದುಕಲ್ಲಿ ತಮ್ಮನ್ನ ಒಗ್ಗಿಕೊಂಡಿರೋ ನಟಿ manvitha ಈಗ ಮದುವೆ ಅನ್ನೋ ಬಂಧಕ್ಕೆ ಕಾಲಿಡ್ತಿದ್ದಾರೆ. ಆತ್ಮೀಯರೇ, ಮಕ್ಕಳಿಗೆ ತಾಯಿಯೇ ಪ್ರಪಂಚ. ಅದರಲ್ಲೂ ಮದುವೆ ಅಂತ ಬಂದ್ರಂತೂ ತಾಯಿ ಇಲ್ಲದ ನೋವು ಆ ಹೆಣ್ಮಕ್ಳಿಗೆ ಗೊತ್ತು. ತಮ್ಮ ಬಯಕೆಗಳೇನು, ತಮ್ಮ ಕನಸೇನು, ತಮ್ಮ ನೋವೇನು, ಇದೆಲ್ಲವನ್ನ ಹೇಳ್ಕೊಳ್ಳೋಕೆ ಹೆತ್ತ ತಾಯಿಗಿಂತ ಇನ್ನೊಬ್ಬ ಫ್ರೆಂಡ್ಸ್ ಎಲ್ಲೂ ಸಿಗಲ್ಲ. ಅದರಲ್ಲೂ ಹೆಣ್ಮಕ್ಳ ಮದುವೆ ಅಂದರೆ ಹೆತ್ತವಳಿಗೆ ಅದೇನೋ ಸಂಭ್ರಮ. ಗಂಡನ ಮನೆಗೆ ಹೋಗಿ ಅದೆಂಗ್ ಸಂಸಾರ ಮಾಡ್ತಾಳೋ, ಅಲ್ಲಿ ಹೇಗೆ ಕಷ್ಟ ಸಹಿಸ್ಕೊಂಡಿರ್ತಾಳೋ, ಬರೋ ಅಳಿಯ ಹೇಗಿರ್ತಾರೋ ಅಂತ ಹತ್ತಾರು ಲೆಕ್ಕಾಚಾರ ಹಾಕಿರ್ತಾರೆ. ಇದೇ ರೀತಿ ನಟಿ manvitha ಅವರ ತಾಯಿ ಕೂಡ ತಮ್ಮ ಮಗಳ ಬಗ್ಗೆ ಹತ್ತಾರು ಕನಸು ಕಂಡಿದ್ರು. ನನ್ನ ಮಗಳ ಮದುವೆಯನ್ನ ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತೆಲ್ಲ ಅಂದ್ಕೊಂಡಿದ್ರು. ಹುಡುಗನನ್ನ ಹುಡ್ಕೋದಿಕ್ಕೂ ಶುರು ಮಾಡಿದ್ರು. ಒಂದಿಷ್ಟು ಸಂಬಂಧಗಳು ಸಹ ಬಂದು ಹೋಗಿದ್ವು. ಈ ಮಧ್ಯೆ ಮೈಸೂರಿನ ಒಬ್ಬ ಹುಡುಗ manvitha ತಾಯಿಗೆ ತುಂಬಾನೇ ಇಷ್ಟವಾಗಿದ್ರು. ಇವನೇ ನನ್ನ ಅಳಿಯ ಆದ್ರೆ ಮಗಳ ಬದುಕು ಬಂಗಾರ ಆಗಬಹುದು ಅಂತೆಲ್ಲ ಅಂದ್ಕೊಂಡಿದ್ರು.
ಆದರೆ ಇನ್ನೂ ಮುಂದುವರೆದಿರಲಿಲ್ಲ. ಮಗಳಿಗೆ ಹುಡುಗನ ಫೋಟೋ ತೋರಿಸಿದ್ರು ಅಷ್ಟೇ. ಅಷ್ಟರಾಗಲೇ ನಡೆಯಬಾರದ ಘಟನೆ ನಡೆದು ಹೋಗಿತ್ತು. ಗಟ್ಟಿಮುಟ್ಟಾಗಿದ್ದವರು ಕೊನೆಯುಸಿರೆಳೆದಿದ್ರು. ಇದು manvitha ಬದುಕಲ್ಲಿ ದೊಡ್ಡ ಬಿರುಗಾಳಿಯನ್ನೇ ಎಬ್ಬಿಸಿತ್ತು. ತಾಯಿ ಇಲ್ಲ ಅನ್ನೋ ನೋವು ಆ ಹೆಣ್ಮಗಳನ್ನ ತುಂಬಾನೇ ಕಾಡಿತ್ತು. ಆತ್ಮೀಯರೇ, manvitha ಅವರ ತಾಯಿ ನಿಧನರಾಗಿ ಒಂದು ವರ್ಷ ಆಯಿತು. ಮಗಳ ಮದುವೆಯನ್ನ ಕಣ್ತುಂಬಿಕೊಳ್ಬೇಕು ಅಂತ ತುಂಬಾ ಕನಸು ಕಂಡಿದ್ರು. ಆದರೆ ಅದು ನೆರವೇರಲಿಲ್ಲ. ಹೀಗಾಗಿ ತಾಯಿ ಆಸೆ ಈಡೇರಿಸೋದಕ್ಕೆ manvitha ಮುಂದಾಗಿದ್ದಾರೆ. ಅವತ್ತು manvitha ತಾಯಿ ಯಾವ ಹುಡುಗನನ್ನ ನೋಡಿದ್ರೋ ಅದೇ ಹುಡುಗನ ಜೊತೆ ಮದುವೆ ಆಗೋದಕ್ಕೆ ರೆಡಿಯಾಗಿದ್ದಾರೆ. ಅದೇನೋ ಹೇಳ್ತಾರಲ್ಲ, ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ. ಋಣವಿಲ್ಲದೆ ಯಾವ ಬಂಧಗಳು ಬೆಸೆಯಲಾರದು ಅನ್ನೋ ಮಾತು ನೂರಕ್ಕೆ ನೂರು ಸತ್ಯ. ಇದು manvitha ವಿಷಯದಲ್ಲೂ ಆಗ್ತಾ ಇದೆ. ವರ್ಷದ ಹಿಂದೆ ಕಳಿಸಿದ್ದ ಫೋಟೋ ಇವತ್ತು ಮದುವೆಗೆ ತಂದು ನಿಲ್ಲಿಸಿದೆ. ಆತ್ಮೀಯರೇ, ಇವರು ಮದುವೆ ಆಗ್ತಿರೋ ಹುಡುಗ ಸಾಮಾನ್ಯ ಹುಡುಗನಲ್ಲ. ಮೈಸೂರಿನವರಾದ ಅರುಣ್ ಕುಮಾರ್ ಸಂಗೀತ ಕ್ಷೇತ್ರದಲ್ಲಿ ಹೆಸರು ಮಾಡಿರುವ ಮ್ಯೂಸಿಕ್ ಪ್ರೊಡ್ಯೂಸರ್. ಏಪ್ರಿಲ್ ಇಪ್ಪತ್ತೊಂಬತ್ತರಂದು ಅರಶಿನ ಶಾಸ್ತ್ರ ನಡೆಯಲಿದ್ದು, ಏಪ್ರಿಲ್ ಮೂವತ್ತಕ್ಕೆ ಸಂಗೀತ ಕಾರ್ಯಕ್ರಮ ಇರಲಿದೆ. ಇದಾದ ಬಳಿಕ ಮೇ ಫಸ್ಟ್ಗೆ ಮಂಗಳೂರಿನಲ್ಲಿ ಗೌಡ ಸಾರಸ್ವತ ಬ್ರಾಹ್ಮ ಕೊಂಕಣಿ ಶೈಲಿಯಲ್ಲಿ ಮದುವೆ ನೆರವೇರಲಿದೆ. ಆತ್ಮೀಯರೇ, ಇವತ್ತು ನಟಿ manvitha ಅದೆಷ್ಟೇ ಅದ್ಧೂರಿಯಾಗಿ ಮದುವೆ ಆಗಬಹುದು, ಆದರೆ ತಾಯಿ ಇಲ್ಲ ಅನ್ನೋ ಕೊರಗನ್ನ ನೀಗಿಸೋದಕ್ಕೆ ಆಗಲ್ಲ. ಯಾರೇ ಬಂದು ಹರಸಿ ಹೋಗಬಹುದು, ಹೆತ್ತವಳ ಆಶೀರ್ವಾದ ಸಿಕ್ಕಂತೆ ಆಗಲ್ಲ. ಯಾಕಂದ್ರೆ manvitha ತಾಯಿಗೆ ಇದ್ದ ದೊಡ್ಡ ಕನಸಂದ್ರೆ ಅದು ಮಗಳ ಮದುವೆಯನ್ನ ಚೆನ್ನಾಗಿ ಮಾಡಬೇಕು, ಮನೆ ಮುಂದೆ ನಿಂತು ಮಗಳಿಗೆ ಒಂದೊಳ್ಳೆ ವರನನ್ನ ಹುಡುಕಬೇಕು ಅನ್ನೋದು. ಹುಡುಗನೇನೋ ತಾಯಿ ಹುಡುಕಿದವರೇ ಫೈನಲ್ ಆಯಿತು, ಆದರೆ ತಾಯಿ ಕಣ್ಮುಂದೆ ಇಲ್ಲ ಅನ್ನೋ ನೋವು ಮಾನ್ವಿತಾರನ್ನ ಬಿಟ್ಟು ಬಿಡದೆ ಕಾಡ್ತಾ ಇದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.